ಮಾಡ್ತಾ ಇದ್ದೀವಿ ಇವತ್ತಿನ ಪತ್ರಿಕಾ ಗೋष्ठीಯ ಮೊದಲು ಏನು ಅದಿದೆ ತವಾ ನೀವು ಮಾತ್ರ ಸುಮ್ಮನೆ ವರಿದ್ದಾರೆ ರಾವ್ ಇದ್ದಾರೆ ನಾಗೇಶ್ ಇದ್ದಾರೆ ಆದಿಶೇಷ ಅವರು ಇದ್ದಾರೆ ಕೋಡ್ಲು ಶ್ರೀ ಡಿಕ್ಲೇರ್ ಮಾಡಬೇಕು ಈಗ ಸಾಗರ ರೈಲ್ವೆ ಸ್ಟೇಷನ್ ಅಂತ ಇದೆ ಹಾಂ ಬಿಟ್ಟು ಇಷ್ಟು ಜನ ಇದ್ದೀವಿ ಅನ್ನುವ ಮಾತನ್ನು ಹೇಳಿ ತಾವೆಲ್ಲ ಬಂದು ಸಹಕಾರ ಮಾಡಿದ್ದಕ್ಕಾಗಿ ನಮ್ಮ ಸಂಘಟನೆಯ ಪರವಾಗಿ ನನ್ನ ಸಮಿತಿ ಸಮಿತಿಯ ವತಿಯಿಂದ ನಾವು ದೆಹಲಿಗೆ ದೆಹಲಿ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಿಮ್ಮೆಲ್ಲ ಗೊತ್ತು ನಿಮಗೆಲ್ಲ ಗೊತ್ತು ನಾನು ಅವ್ರಲ್ಲಿಗೆ ಹೋಗಿದ್ವಿ ಆ ಸಂದರ್ಭದಲ್ಲಿ ಮಂತ್ರಿಗಳಾಗಿದ್ದಂಥ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾಗಿದ್ದಂಥ ಶ್ರೀನಿವಾಸ್ ಪ್ರಸಾದ್ ಅವರು ಒಂಬೈನೂರಲ್ಲಿ ಎರಡು ಸಾವಿರದಲ್ಲಿ ನಾವು ಮೂವತ್ತೈದು ಜನ ಶಿವಮೊಗ್ಗ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದ ಸಾಗರ ಜಂಬೂಗಡ ರೈಲ್ವೆ ನಿಲ್ದಾಣದಲ್ಲಿ ಹಿರಿಯ ಸಮಾಜವಾದಿ ಮುಖಂಡರಾದಂಥ ಡಾಕ್ಟರ್ ರಾಮ ಮನೋಹರ್ ಅವರು ಕಾಗೋಡು ಸತ್ಯಾಗ್ರಹದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಹದಿಮೂರು ಆರು ಎರಡು ಸಾವಿರದ ಐವತ್ತೊಂದರ ಮಧ್ಯರಾತ್ರಿ ಏನು ಚಳುವಳಿಯಲ್ಲಿ ಕಾಗೋಡು ಗ್ರಾಮದಲ್ಲಿ ಭಾಗವಹಿಸಿ ಸಾವಿರಾರು ಜನ ಗೆಣಿ ರೈತರನ್ನು ಉದ್ದೇಶಿಸಿ ಭಾಷಣ ಮಾಡಿದಂಥ ಅವರನ್ನು ಮಂದಿಸ್ಲಿಕ್ಕೆ ಪೊಲೀಸ್ನವರು ಹಿಂಜರದರು ನಂತರ ಕಳ್ಳತನದಿಂದ ಸಾವಿರದ ಒಂಬೈನೂರ ಹದಿಮೂರನೇ ತಾರೀಕು ಜೂನ್ ಹದಿಮೂರನೇ ತಾರೀಕು ಮಧ್ಯರಾತ್ರಿ ಸಾಗರ ರೈಲ್ವೆ ನಿಲ್ದಾಣದಲ್ಲಿ ಬೆಂಗಳೂರಿಗೆ ಹೋಗಲಿಕ್ಕೆ ತಯಾರಾಗಿದ್ದಂಥ ಅವರನ್ನು ಪೊಲೀಸರು ಬಂಧನ ಮಾಡ್ತಾರೆ ಈ ಬಂಧನವಾಗಿ ಎಪ್ಪತ್ನಾಲ್ಕು ವರ್ಷ ಪೂರೈಕೆಯಾಗಿದೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಗಳು ಮತ್ತು ಕೇಂದ್ರದ ಗೃಹ ಸಚಿವರು ಅಮಿತ್ ಶಾ ಅವರು ಈ ಸಾಗರ ರೈಲ್ವೆ ನಿಲ್ದಾಣಕ್ಕೆ ಎಪ್ಪತ್ನಾಲ್ಕು ವರ್ಷ ಲೋಹಿ ಲೋಹಿಯವರ ಬಂಧನದ ನೆನಪಿನಲ್ಲಿ ಡಾಕ್ಟರ್ ರಾಮ ಮನೋಹರ್ ಲೋಹಿ ಅವರ ಹೆಸರಿಡಬೇಕು ಅನ್ನುವ ಒಕ್ಕರಲನ್ನು ನಾವು ಒತ್ತಾಯವನ್ನು ನಾವು ನಮ್ಮ ಟ್ರಸ್ಟು ಮತ್ತು ವಿವಿಧ ರಾಜಕೀಯ ಸಂಘಟನೆಗಳು ಮತ್ತು ರಾಜಕೀಯ ಮುಖಂಡಗಳ ಪರವಾಗಿ ಶಿವಮೊಗ್ಗ ಜಿಲ್ಲೆಯ ಪರವಾಗಿ ನಾವು ಪ್ರಧಾನಮಂತ್ರಿಗಳ ಪ್ರಧಾನ ಪ್ರಧಾನಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಪ್ರತ್ಯೇಕವಾದಂಥ ಪತ್ರ ಬರೆದು ಒತ್ತಾಯಿಸಿದ್ದೇವೆ ಇದು ಕಾಗೋಳ ಸತ್ಯಾಗ್ರಹದಲ್ಲಿ ಈ ಲೋಹಿಯವರು ಭಾಗವಹಿಸ್ತಾ ಇದ್ದರೆ ಈ ಸತ್ಯಾಗ್ರಹಕ್ಕೆ ಕಾವೇರ್ ಏರ್ ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನರಿಗೆ ಏನು ಉಪಯೋಗ ಆಗಿದೆ ಇವತ್ತು ಭೂಸುಧಾರಣಾ ಕಾನೂನು ಆ ಕಾನೂನನ್ನು ಅನುಷ್ಠಾನ ಆಗಲಿಕ್ಕೆ ಕಾ ಕಾರಣ ಆಗ್ತಿರ್ಲಿಲ್ಲ ಪ್ರೇರಣೆ ಆಗ್ತಿರ್ಲಿಲ್ಲ ದೇವರಾಜ್ ಅವರ ಸರ್ ಏನು ಆಜಾನ್ ಒನ್ ತ್ರೀ ಸೆವೆಂಟಿ ಫೋರ್ ಭೂಸುಧಾರಣಾ ಕಾನೂನನ್ನು ಕರ್ನಾಟಕದಲ್ಲಿ ಜಾರಿಗೆ ತಂದರು ಅದಕ್ಕೆ ಲೋಹಿಯಾರ ಕೊಡುಗೆ ಗಣಪತಿ ಅಪ್ಪನವ್ರ ಕೊಡುಗೆ ಗೋಪಾಲ್ಗೌಡರ ಕೊಡುಗೆ ಅಮೂಲ್ಯವಾಗಿದೆ ಮತ್ತು ಸಮಾಜವಾದಿಗಳ ಕೊಡುಗೆ ರೈತ ಮುಖಂಡರುಗಳ ಕೊಡುಗೆ ಅಮೂಲ್ಯವಾಗಿದೆ ಈಗ ಈ ಸಂಬಂಧ ನಾವು ಎರಡು ಸಾವಿರದ ಎರಡು ಎರಡರಲ್ಲಿ ಜೂನ್ ಹದಿಮೂರನೇ ತಾರೀಕು ಸಾಗರದ ಜಂಬಗಾರು ರೈಲ್ವೆ ನಿಲ್ದಾಣದ ಎದುರುಗಡೆಗೆ ನಾನು ನಮ್ಮ ಶಾಂತಿವೇರಿ ಗೋಪಾಲ್ಗೌಡ ಸಮಾಜವಾದಿ ಅಧ್ಯಯನ ಕೇಂದ್ರ ಟ್ರಸ್ಟ್ ಮತ್ತು ಅಂದಿನ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಂಥ ಆನಂದಪುರದ ಅರುಣ್ ಪ್ರಸಾದ್ ಅವರು ಸೇರಿ ಸಾಗರ ರೈಲ್ವೆ ನಿಲ್ದಾಣಕ್ಕೆ ಒಂದು ಬೋರ್ಡನ್ನು ಶಾಂತವೇರಿ ಗೋಪಾಲ್ಗೌಡ ಸಮಾಜವಾದಿ ಗೋಪಾಲ್ಗೌಡ ಅಲ್ಲ ಸಾರಿ ಡಾಕ್ಟರ್ ರಾಮನ್ ಲೋಹಿಯ ರೈಲ್ವೆ ನಿಲ್ದಾಣ ಅಂತೇಳಿ ಬೋರ್ಡ್ ಬರೆಸಿ ಅಲ್ಲಿ ಹಾಕಿ ರೈಲ್ವೆ ನಿಲ್ದಾಣದ ಎದುರುಗಡೆ ಹಾಕಿ ಒಂದು ಸಮಾರೋ ಸಮಾರವೇಶವನ್ನು ಮಾಡಿದ್ವಿ ಆ ಸಮಾರ ಆ ಒಂದು ಕಾರ್ಯಕ್ರಮದಲ್ಲಿ ಅಂದಿನ ಹಿರಿಯ ಸಮಾಜವಾದಿ ಲೇಖಕರಾದಂಥ ನಾ ಡಿಸೋಜ ಅವರು ಕುಣದ ಲಿಂಗಪ್ಪನವರು ಹೆಚ್ ಗಣಪತಿಯಪ್ಪನವರು ಕಾಗೋಡ್ ಸೇವ ಹೋರಾಟದ ರುವಾರಿಗಳಾದಂಥ ಹೆಚ್ ಗಣಪತಿಯಪ್ಪನವರು ಮತ್ತು ಅಂದಿನ ಎಮ್ ಎಲ್ ಸಿ ಆಗಿದ್ದಂಥ ಪ್ರಫುಲ್ಲ ಪ್ರಫುಲ್ಲ ಮಧುಕರ್ ಅವರು ಆಮೇಲೆ ಕೆ ಡಿ ಗಂಗಾಧರ್ ಅವರು ರೈತ ಮುಖಂಡರಾದಂತಹ ರೈ ರಾಜ್ಯ ರೈತ ಮುಖಂಡರಾದಂಥ ಕೆ ಡಿ ಅವರು ಶಿವಮೊಗ್ಗ ಜಿಲ್ಲಾ ಪರಿಷತ್ತು ಅಂದು ಪರಿಷತ್ತಿತ್ತು ಉಪಾಧ್ಯಕ್ಷರಾಗಿದ್ದಂಥ ಪಾಣಿರಾಜಪ್ಪನವರು ಮತ್ತು ಕಲ್ಲೂರು ಮೇಘರಾಜ್ ಅರುಣ್ ಪ್ರಸಾದ್ ಕಲ್ಲೂರು ಹೀರಪ್ಪ ರಿಪ್ಪನ್ಪೇಟೆ ರೈತ ಮುಖಂಡರಾದಂಥ ಆರ್ ಎನ್ ಮಂಜಪ್ಪ ಮುಂತಾದವರು ಭಾಗವಹಿಸಿದ್ವಿ ಈ ಕಾರ್ಯಕ್ರಮದಲ್ಲಿ ಅಂದು ನಮ್ಮ ಕಾರ್ಯಕ್ರಮದ ಸ್ಥಳಕ್ಕೆ ಮ್ಯಾಗ್ವೇಸ್ ಪ್ರಶಸ್ತಿ ಪುರಸ್ಕೃತ ಆದಂಥ ಕೆ ವಿ ಸುಬ್ಬಣ್ಣವರು ಒಂದು ಪತ್ರ ಕಳಿಸೋದ್ರು ನಮಗೆ ಏನು ಆ ಪತ್ರದಲ್ಲಿ ಏನು ಹೇಳಿದ್ರು ಅವರು ನಾನು ಇನ್ನು ಮುಂದೆ ಸಾಗರ ಜಂಬುಗಾರು ನಿಲ್ದಾಣಕ್ಕೆ ಡಾಕ್ಟರ್ ರಾಮೋಹ ರಾಮನೋರ್ ರೋಯೋ ರೈಲ್ವೆ ನಿಲ್ದಾಣ ಅಂತ ಹೇಳಿಬಿಟ್ಟು ನಾನು ಕರಿತೀನಿ ಹೇಳಿಬಿಟ್ಟು ಪತ್ರವನ್ನು ಕಳಿಸಿದರು ಇಷ್ಟೆಲ್ಲ ಐತಿಹಾಸಿಕ ಹಿನ್ನೆಲೆ ಇರತಕ್ಕಂತಹ ಸಾಗರ ಪಟ್ಟಣದ ಜಂಬುಗಾರು ರೈಲ್ವೆ ನಿಲ್ದಾಣಕ್ಕೆ ದಯಮಾಡಿ ಕೇಂದ್ರ ಸರ್ಕಾರ ವಿಶೇಷವಾಗಿ ಪ್ರಧಾನಮಂತ್ರಿಗಳು ಈ ಐತಿಹಾಸಿಕ ಹಿನ್ನೆಲೆಯನ್ನು ಗಮನಿಸಿ ರಾಜ್ಯದ ದೇಶದ ಪ್ರಧಾನಮಂತ್ರಿಗಳಾದಂಥ ಅಮಿತ್ ಶಾ ನರೇಂದ್ರ ಮೋದಿ ಅವರು ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಈ ನಮ್ಮ ಮನವಿಯನ್ನು ಪುರಸ್ಕರಿಸಿ ಜಿಲ್ಲೆಯ ಪರವಾಗಿ ನಾವು ಕಲಿಸಿದಂಥ ಮನವಿಯನ್ನು ಪುರಸ್ಕರಿಸಿ ಈ ಇಬ್ಬರು ಮಹನೀಯರು ದಯಮಾಡಿ ಈ ರೈಲ್ವೆ ನಿಲ್ದಾಣಕ್ಕೆ ರಾಮನೋಹರ ನಿಲ್ದಾಣ ಅಂತ ಹೇಳಿಬಿಟ್ಟು ನಾಮಕರಣ ಮಾಡಬೇಕು ಅನ್ನುವ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಕೋರಿಕೆ ಮತ್ತು ಒತ್ತಾಯ ಎಲ್ಲರನ್ನೂ ನಾವು ಮಾಡ್ತೀವಿ ಅನ್ನೋ ಮತ್ತೆ ನೀವು ಸಂದರ್ಭದಲ್ಲಿ ಹೇಳ್ತೀನಿ